ಮಾತಾ ಕಿ. ಕ್ಷೇತ್ರದ ಅಧಿಪತಿಯಾದಂತ ಸಿದ್ದೇಶ್ವರನನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮದ ಕಾರಣೀಭೂತನು ಸರ್ವಶಕ್ತನಾಗಿರ್ತಕ್ಕಂಥ ಸಕಲ ವಿಘ್ನಗಳನ್ನ ದೂರ ಮಾಡಿ ನಮ್ಮೆಲ್ಲರಿಗೂ ಆಶೀರ್ವದಿಸ್ತಕ್ಕಂಥ ಗಣೇಶನನ್ನ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಗಣೇಶನ ಪಾದಕ್ಕೆ ಅನಂತನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯರಾಗಿರ್ತಕ್ಕಂಥ ಕಲ್ಮಠದ ಪರಮ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮ ಕುರಿತು ಆಶೀರ್ವಚನವನ್ನ ಪೂಜ್ಯರಾಗಿರ್ತಕ್ಕಂಥ ಹುಲಜಂತಿಯ ಪರಮ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಸೇರಿರ್ತಕ್ಕಂಥ ಯಾವತ್ತೂ ಸಕಲ ಬಂಧುಗಳೇ, ಅಭಿಮಾನಿಗಳೇ, ಗಣೇಶೋತ್ಸವದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಯಾವತ್ತು ಭಕ್ತಿ ಸಮೂಹದವರೇ, ಉಪಸ್ಥಿತರಿರ್ತಕ್ಕಂಥ ಇಪ್ಪತ್ತೊಂದು ದಿವಸಗಳ ಕಾಲ ಗಣೇಶನ ಪೂಜೆಯನ್ನ ಮಾಡಿ ಹಿಂದೂ ಮಹಾಗಣಪತಿಯ ಆರಾಧನೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಹಿಂದೂ ಸದ್ಭಕ್ತರೇ, ಆಯೋಜಕರೇ, ಆತ್ಮೀಯರಾಗಿರ್ತಕ್ಕಂಥ ಪುಂಡ್ಲಿಕ್ ದಳವಾಯಿ ಒಳಗೊಂಡು ಎಲ್ಲ ಸಂಘಟನೆಯ ಮುಖಂಡರೇ, ಗ್ರಾಮದ ಸಮಸ್ತ ಗುರು ಹಿರಿಯರೇ, ತಾಯಂದಿರೇ, ಬಹಳಷ್ಟು ಸಮಯವನ್ನು ಮಾತಾಡಲಿಕ್ಕೆ ತೆಗೆದುಕೊಳ್ಳುವುದಿಲ್ಲ. ಪೂಜ್ಯರು ತಮ್ಮೆಲ್ಲರೂ ಕೂಡ ಆಶೀರ್ವಚನವನ್ನ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಹತ್ತು ನಿಮಿಷ ಈ ಕಾರ್ಯಕ್ರಮದ ಕುರಿತು ಪೂಜ್ಯರ ಆಶೀರ್ವಚನಗಳನ್ನ, ಏಳು ಪೂಜ್ಯರ ಆಶೀರ್ವಚನಗಳನ್ನ ತಾವೆಲ್ಲರೂ ಕೇಳಬೇಕು. ಬಹಳ ಸಂತೋಷ ಅಂತಂದ್ರೆ ಬೀಳಗಿ ಮಹಾನಗರದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಹಿಂದೂ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಗ್ರಾಮದ ತಾಲೂಕಿನ ಅನೇಕ ಗಣೇಶನ ಭಕ್ತರಿಗೆ ಗಣೇಶನ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಕೊಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಹಿಂದೂ ಮಹಾಗಣಪತಿಯ ಸಂಘಟನಾಕಾರರು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೆ ಬಹಳಷ್ಟು ಸಂತೋಷವನ್ನು ಉಂಟು ಮಾಡ್ತಕ್ಕಂಥದ್ದು ಹೇಳಿಕೆ ನಾನು ಬಲ ಬಯಸ್ತಾ ಇದ್ದೇನೆ.
ಇಪ್ಪತ್ತೊಂದು ದಿವಸಗಳ ಕಾಲ ಪೂಜೆಯನ್ನ ಮಾಡಿ, ಗಣೇಶನ ಸೇವೆಯನ್ನ ಮಾಡಿ, ನಿನ್ನೆ ದಿವಸ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗಣೇಶನ ಪ್ರಸಾದವನ್ನು ವಿತರಣೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟುಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಭಕ್ತರು ಇವತ್ತು ಭಾಗವಹಿಸಿ ಶಿವಾಜಿ ಸರ್ಕಲ್ ಇಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಹಾಜನತೆ, ನಮ್ಮ ಯುವ ಸಮುದಾಯ ಅವರಲ್ಲಿರ್ತಕ್ಕಂಥ ಉತ್ಸಾಹ, ಹುರುಪು, ಹುಮ್ಮಸ್ಸವನ್ನು ನೋಡಿದ್ರೆ ನಮ್ಮೆಲ್ಲರಿಗೂ ಕೂಡ ಅನಿಸ್ತದೆ, ನಾವು ಒಂದು ಕ್ಷಣ ಅವ್ರ ಜೊತೆಗೆ ನಿಂತು ಯಾಕೆ ಈ ಶೋಭಾಯಾತ್ರೆಯಲ್ಲಿ ಕುಣಿಬಾರದು ಅಂತಕ್ಕಂಥ ಭಾವನೆಯನ್ನ ಇವತ್ತು ನಮ್ಮೆಲ್ಲ ಯುವಕರು ತಂದುಕೊಟ್ಟಿದ್ದಾರೆ. ನಾನು ಬಂದ ತಕ್ಷಣ ನೋಡಿದ್ರೆ ನನಗೆ ಸರಿಯಾಗಿ ಕಾಣಲಿಲ್ಲ. ನಾ ಹೇಳಿದೆ ಪುಂಡ್ಲಿಕ್ ಅವ್ರಿಗೆ, ನಮ್ಮ ಹೆಂಗಪ್ಪ ಅವ್ರಿಗೆ, ನಾನು ಎರಡು ಮಿನಿಟ್ ಸ್ಟೇಜ್ ಮೇಲೆ ನಿಂತು ನೋಡ್ತೀನಿ ಅಂತಂದೆ. ಆಯ್ತು ನಿಂತು ನೋಡ್ರಿ ಅಂತ ಹೇಳಿದ್ರು. ಎರಡು ನಿಮಿಷ ವಿಡಿಯೋನು ಮಾಡ್ಕೊಂಡೆ. ನಿಮ್ಮಲ್ಲಿ ಇರ್ತಕ್ಕಂಥ ಉತ್ಸಾಹ ಹುರುಪನ್ನು ನೋಡಿದ್ರೆ ಆ ಗಣೇಶ ನಿಮ್ಗೆ ಎಂತ ಶಕ್ತಿಯನ್ನು ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಗಣಪತಿ ಉತ್ಸವ ಪ್ರಾರಂಭ ಆಗಿದ್ದು ಎಲ್ಲರಿಗೂ ಗೊತ್ತಿದೆ. ಪುಣೆ ನಗರದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಗಣೇಶೋತ್ಸವ ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮ ಯುವಕರನ್ನ ಒಂದುಗೂಡಿಸಬೇಕು, ಯುವಕರನ್ನೆಲ್ಲವೂ ಕೂಡ ಒಗ್ಗಟ್ಟಾಗಿ ಮಾಡಬೇಕು, ಯುವಶಕ್ತಿ ಜಾಗೃತವಾಗಬೇಕು. ರಾಷ್ಟ್ರಕ್ಕೆ ಸ್ವತಂತ್ರ ಸಿಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಯುವಕರು ಕೂಡ ಒಂದಾಗಿ ಒಗ್ಗಟ್ಟಾಗಿ ರಾಷ್ಟ್ರಾಭಿಮಾನವನ್ನ ತೋರಿಸಬೇಕು ಅಂತಕ್ಕಂಥ ಕರೆಯನ್ನ ಕೊಟ್ಟಾಗ ಯುವ ಸಮುದಾಯ ಎಚ್ಚೆತ್ತು ಪುನಾ ನಗರದಲ್ಲಿ ಲಕ್ಷ ಲಕ್ಷ ಯುವಕರು ಸೇರ್ಪಡೆಯಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಗಣೇಶೋತ್ಸವವನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ನೆನಪಿಸಿಕೊಳ್ಬೇಕಾಗ್ತದೆ. ಅಂದಿನಿಂದ ಪ್ರಾರಂಭವಾಗಿರ್ತಕ್ಕಂಥ ಗಣೇಶೋತ್ಸವ ವರ್ಷದಿಂದ ವರ್ಷಕ್ಕೆ ಸಿಟಿ, ನಗರ, ಗ್ರಾಮ ಗ್ರಾಮಗಳಲ್ಲಿ ಕೂಡ ಇವತ್ತು ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಇವತ್ತು ಸ್ವತಂತ್ರ ಸಿಗಬೇಕಾದ್ರೆ ನಮ್ಮ ಹೋರಾಟಗಾರರು ಎಷ್ಟು ಮುಖ್ಯ ಕಾರಣರಾಗಿದ್ದರು, ಅಷ್ಟೇ ಗಣೇಶನ ಆಶೀರ್ವಾದ ಹಿಂದಿದೆ. ಗಣೇಶ ಯಾವಾಗ ಬೀದಿಯಲ್ಲಿ ಬಂದು ಪ್ರತಿಷ್ಠಾಪನೆಯಾದ, ಮನೆಯಿಂದ ಅಂಗಳಕ್ಕೆ ಬಂದು ಪ್ರತಿಷ್ಠಾಪನೆ ಮಾಡಿದರು, ಎಲ್ಲರನ್ನ ಜಾಗೃತ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಸ್ವತಂತ್ರ ಹೋರಾಟದಲ್ಲಿ ಬರ್ತಕ್ಕಂಥ ಅನೇಕ ವಿಘ್ನಗಳನ್ನ ದೂರ ಮಾಡಿ ಶಾಂತ ರೀತಿಯಿಂದ ಭಾರತ ದೇಶಕ್ಕೆ ಸ್ವತಂತ್ರ ಸಿಗುವಲ್ಲಿ ಗಣೇಶನ ಕೈವಾಡ ಇಂದು ಬಾಳಿದೆ ಅಂತಕ್ಕಂಥದ್ದು ನಮ್ಮ ಎಲ್ಲ ಯುವಕರು ಕೂಡ ಗಮನಿಸಬೇಕಂತ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಯಾವಾಗ ಗಣೇಶನ ಪ್ರತಿಷ್ಠಾಪನೆ ಆಯಿತು, ಭಾರತಕ್ಕೆ ಸ್ವತಂತ್ರ ಸಿಗಲಿಕ್ಕೆ ಸಾಕಷ್ಟು ವಿಘ್ನಗಳು ದೂರಾಗಿ ಇವತ್ತು ನಾವು ಸ್ವತಂತ್ರವನ್ನ ಅನುಭವಿಸ್ತಾ ಇದ್ದೀವಿ. ಆ ಪಾತ್ರದಲ್ಲಿ ಗಣೇಶನ ಆಶೀರ್ವಾದ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸಬೇಕು ಬಂಧುಗಳೇ.
ಇವತ್ತು ಗಣೇಶನ ಉತ್ಸವವನ್ನು ಮಾಡುವುದರ ಮುಖಾಂತರ ಹಿಂದೂಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ, ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇರಬೇಕು ಅಂತಕ್ಕಂಥ ಸಂದೇಶವನ್ನ ಈ ಗಣೇಶೋತ್ಸವ, ಈ ಏನೊಂದು ಶೋಭಾಯಾತ್ರೆ ನಮ್ಮೆಲ್ಲರಿಗೂ ಕೂಡ ದಾರಿ ತೋರಿಸುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳಷ್ಟು ಯುವಕರು ಇವತ್ತು ಜಾಗೃತಿ ಆಗಬೇಕು. ಬಹಳಷ್ಟು ಯುವಕರು ಇವತ್ತು ಜಾಗೃತಿ ಆಗುವುದರ ಮುಖಾಂತರ ಹಿಂದೂ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಇವತ್ತು ನೆನಪಿಸಿಕೊಳ್ಳಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾಯಿ ಜೀಜಾಮಾತೆಯನ್ನ ನಾವು ಇವತ್ತು ಎಲ್ಲರೂ ಕೂಡ ನೆನಪಿಸಿಕೊಳ್ಳಬೇಕಾಗ್ತದ. ಅವರು ದೇಶಕ್ಕಾಗಿ ನಾಡಿಗಾಗಿ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ನಾವೆಲ್ಲರೂ ಗಮನಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳಿಕ್ಕೆ ಬಯಸುವುದಿಲ್ಲ. ನಮ್ಮೆಲ್ಲ ಯುವಕರಿಗೆ ಏನ್ ಆಸೆ ಇದೆ ಅಂದ್ರೆ, ಗಣೇಶನ ವಿಸರ್ಜನೆ ಆಗೋರಿಗೆ ಕೂಡ ನಾವೆಲ್ಲರೂ ಕೂಡ ಉತ್ಸಾಹದಲ್ಲಿ ಭಾಗಬೇಕು, ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತಿನ ದಿವಸ ಮುರುಗೇಶನ ನಿರಾಣಿಯವರು ಕೂಡ ಬರಬೇಕು ಅಂತಕ್ಕಂಥ ಕರೆಯನ್ನು ನಮ್ಮ ಯುವಕರು ಕೊಟ್ಟಿದ್ರು. ಇವತ್ತು ಬೆಂಗಳೂರಲ್ಲಿ ಪಕ್ಷದ ಜವಾಬ್ದಾರಿ ಕೆಲಸ ಇರೋದ್ರಿಂದ ಅಲ್ಲಿ ಕೂಡ ಒಂದು ಮೀಟಿಂಗ್ ಇರೋದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಇಲ್ಲ ನೀವಾದ್ರೂ ಬರ್ಬೇಕು ಅಂತಕ್ಕಂಥ ಸಂಘಟಕರು ಕರೆ ಕೊಟ್ಟಾಗ ನಾನು ಎರಡು ಗಂಟೆಗೆ ಬೆಂಗಳೂರನ್ನು ಬಿಟ್ಟು ನೇರವಾಗಿ ಇಲ್ಲಿ ಪೂಜ್ಯರಿಗಿಂತ ಮೊದಲೇ ಬರಬೇಕು ಅಂತಕ್ಕಂಥ ಆತುರದಲ್ಲಿ ನಾನು ಬಂದಿದ್ದೀನಿ. ಬಹಳ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಅಲ್ಲಿ ಕೆಲಸ ಇದನ್ನ ಬಿಟ್ಟಿದ್ರೆ ನಿಮ್ಮೆಲ್ಲ ಉತ್ಸವವನ್ನು ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಆ ಗಣೇಶನ ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು, ಶಾಂತ ರೀತಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬರ್ತಕ್ಕಂಥ ವರ್ಷದಲ್ಲಿ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಗಣೇಶನ ಉತ್ಸವವನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ನಮ್ಮೆಲ್ಲರಿಗೂ ಗಣೇಶ ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ಗಣೇಶ ಈ ನಾಡಿಗೆ ಒಳ್ಳೆಯ ಸಮೃದ್ಧಿಯನ್ನ ಕೊಡ್ಲಿ, ಸಂಪತ್ತನ್ನ ಕೊಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ, ನಮ್ಮ ಎಲ್ಲ ಸಂಘಟನಾಕಾರರಿಗೂ, ನಮ್ಮ ಎಲ್ಲ ಸಂಘಟನೆಗಳಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ. ಗಣೇಶ್ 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 ಗಣೇಶ್, ಗಣಪತಿ ಬಪ್ಪ ಗಣಪತಿ ಬಪ್ಪ. ಧನ್ಯವಾದಗಳು.